ಎಲ್ರಿಗೂ ನಮಸ್ಕಾರ. ಅಡುಗೆ ವಿಷಯ ಬಂದಾಗ ಮೊದಲಿಗೆ ನೆನಪಾಗೋದು bhatnbhat. ಸಾಂಪ್ರದಾಯಿಕ ಅಡಿಗೆ ಮೂಲಕ ಮನೆ ಮಾತಾದವರು ಸುದರ್ಶನ್ ಭಟ್ ಬೆದ್ರಾಡಿ. ಇವರು ಮಾಡಿರೋ ಅಡಿಗೆಯನ್ನು ಟ್ರೈ ಮಾಡಿರೋರು 100% ಆಗಿ ಕೂಡ ಕರೆಕ್ಟಾಗೇ ಮಾಡ್ತಾರೆ. ಹಾಗೆ ಇವರು ಎಲ್ಲಿಂದ ಅಂದರೆ ಹಲಸಿನಕಾಯಿ ಕೊಯ್ಯೋದ್ರಿಂದ ಪ್ರಾರಂಭಿಸಿ ಪ್ರತಿಯೊಂದನ್ನು ಕೂಡ ಹಂತ ಹಂತವಾಗಿ ಹೇಳ್ಕೊಡ್ತಾರೆ. ಅಂಥದ್ರಲ್ಲಿ ಇವ್ರ ಅಂಗಡಿ ಹೇಗಿರ್ಬೋದು, ಹೊಸದಾಗಿ ಸ್ಟಾರ್ಟ್ ಆಗಿರೋ ಅಂಗಡೀಲಿ ಏನೆಲ್ಲ ಇರ್ಬೋದು ಎಲ್ಲವನ್ನು ಕೂಡ ನೀವಿವಾಗ ನೋಡ್ತಾ ಇದ್ದೀರಾ. ನಾವಂತೂ ಹೋದಾಗ ಫುಲ್ಲು ರಶ್ ಅಂದರೆ ರಶ್ಶು, ಎಷ್ಟು ಜನ ಅಂತ ಹೇಳಿದ್ರೆ ತುಂಬ ಜನ ಇತ್ತು. ಹಾಗೆ ಅಲ್ಲಿ ಸುದರ್ಶನ್ ಭಟ್ ಬೆದ್ರಾಡಿಯವರು ಕೂಡ ಪಾಪ ಪರಿಶ್ರಮದಿಂದ ಅವರು ಕೂಡ ಚಿಪ್ಸ್ಗಳನ್ನು ಮಾಡ್ತಾಯಿದ್ರು. ಈ ರೀತಿ ತಮ್ಮ ಒಂದು ಪರಿಶ್ರಮದ ಮೂಲಕವೇ ಅಂಗಡಿಯನ್ನು ಕೂಡ ತೆಗೆದು ಅದು ಕೂಡ ಯಶಸ್ಸಿನತ್ತ ಸಾಗ್ತಾ ಇದೆ ಅಂತ ಹೇಳ್ಬೋದು. bhatnbhat ಹೆಸರಲ್ಲೇ ಸ್ಥಾಪಿಸಿರುವ ಈ ಅಂಗಡಿ ಕಾಸರಗೋಡಿನ ಸೀತಂಗೋಳಿಯಲ್ಲಿದೆ. ಈ ಅಂಗಡಿಗೆ ನೀವು ಕೂಡ ಭೇಟಿ ಕೊಡಿ. ಸೀತಂಗೋಳಿಗೆ ಹೋದಾಗ ನೆನಪಲ್ಲಿ ಈ ಅಂಗಡಿ ದೊಡ್ಡದಾಗಿ ಬೋರ್ಡ್ ಹಾಕಿ ಕಾಣ್ತದೆ. ಅಲ್ಲೋದ್ರೆ ಫ್ರೆಶ್ ಆಗಿರೋ ಚಿಪ್ಸು, ಹಾಗೆ ಹಲ್ವಾ, ಅದೇ ರೀತಿ bhatnbhat ಉಪ್ಪಿನಕಾಯಿ ಆಗಿರ್ಬೋದು, bhatnbhat ಮಸಾಲ ಪೌಡರ್ಗಳಾಗಿರ್ಬೋದು, ಎಲ್ಲವೂ ಕೂಡ ಲಭ್ಯ ಇದೆ. ನೀವು ಕೂಡ ಒಮ್ಮೆ ಭೇಟಿ ನೀಡಿ. ಹಾಗೆ ಸುದರ್ಶನ್ ಭಟ್ ಬೆದ್ರಾಡಿಯವರು ಕೂಡ ಅಲ್ಲಿ ನಿಮಗೆ ಮಾತಾಡೋಕ್ಕೂ ಕೂಡ ಸಿಗ್ತಾರೆ. ಅವ್ರ ಜೊತೆ ನೀವು ಸಲಹೆನೂ ಕೇಳ್ಬೋದು, ಅದೇ ರೀತಿ ಯಾವ ರೀತಿಯಾಗಿ ಅಡುಗೆ ಮಾಡ್ಬೋದು ಎಲ್ಲವೂ ಕೂಡ ವಿಚಾರಿಸ್ಬೋದು. ಅಂತೂ ಈ ಅಂಗಡಿ ಮಾತ್ರ ಸಖತ್ತಾಗಿದೆ ಅಂತ ಹೇಳ್ಬೋದು. ಹಾಗಾಗಿ ಅವ್ರ ಮುಂದೆ ಇನ್ನೂ ಕೂಡ ಇಂತಹ ಬ್ರ್ಯಾಂಚಸನ್ನು ತೆಗೆಯೋ ಆಲೋಚನೆಯನ್ನು ಇಟ್ಕೊಂಡಿದ್ದಾರೆ. ಅದು ಕೂಡ ಯಶಸ್ಸಾಗಲಿ ಅಂತೇಳಿ ನಾವೆಲ್ಲ ಹಾರೈಸೋಣ. ಧನ್ಯವಾದಗಳು, ನಮಸ್ಕಾರ.